ನಾವು ಇವತ್ತಿನ ದಿನ ದೇವ್ರಿಗೆ ಕೈ ಮುಕ್ಕೊಂಡು ಹೊರಡ್ತಾ ಇರೋದೇ ವಡಂಬೈಲ್ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ.
ಹೋಗೋಣ ಅಂತ ಬರೋದಿಲ್ಲ ಅಂತ ಗಂಟೆ ಹನ್ನೆರಡುವರೆ ಆಯ್ತು ನೋಡು.
ಇರ್ಬೋದು ಇರ್ಬೋದು. ಹಿಂಗೆ ನಾವು ಬೀಗ ಹಾಕಿ ಹೊರಡೋಣ. ಬೀಗ ಎಲ್ಲಿಡ್ತೀವಿ ಅಂತ ಒಂದು ಕೇಳಬೇಡಿ.
ಕೋಮಾರಲ್ಲ
ಬರೋದ ಅಂಕಲ್, ಬಾಯ್. ರೀಲ್ಸ್ ಮಾಡ್ತಾಯಿ. ಟನ್ ಟಡನ್ ಟಡನ್ ಟನ್ ಟಡನ್ ಟಡನ್. ಬನ್ನಿ ಫ್ರೆಂಡ್ಸ್, ನಮ್ಮನೆಯಿಂದ ಎಂಬತ್ತೆಂಟು ಕಿಲೋಮೀಟರ್ ಇರೋ ವಡಂಬೈಲಿ ಹೋಗೋಣ. ಸಾರಿ ಸಾರಿ ಸಾರಿ, ಎಂಟೇ ಕಿಲೋಮೀಟರ್ ಇರೋ ವಡಂಬೈಲಿ ಹೋಗೋಣ.
ಹ್ಞೂ
ನಡಿ, ಕಾರ್ ಹತ್ಕೊಂಡು ನಡಿ ನಡಿ ಅಂತಿಲ್ಲಮ್ಮ, ಓಡಿಸು ಓಡಿಸು ಅನ್ಬೇಕು.
ಓಡ್ಸ್ ಬೇಗ ಹೋಗೋಣ.
ಬೇಗ ಓಡ್ಸಕ್ಕಲ್ಲಿ ರೋಡ್ ಸರಿ ಇಲ್ಲ. ಟನ್ ಟಡನ್ ಟಡನ್.
ಯಪ್ಪ, ಎಂತ ಸೆಕೆ ಇಲ್ಲ.
ನೋಡಿ ಫ್ರೆಂಡ್ಸ್, ಬೆಂಗಳೂರಿಂದೆಲ್ಲ ಬಂದಿದ್ದಾರೆ ಬೈಕ್ ರೈಡರ್ಸ್. ನಾವು ಇಲ್ಲೇ ಇದ್ಕೊಂಡೆ ದೇವಸ್ಥಾನಕ್ಕೆ ಹೋಗಲ್ಲ.
ಒಳ ಮೇಲೆ ಹೋಗ್ಬೇಕು. ಇವಾಗ ಎಷ್ಟೊಂದು ಮಾಡ್ದ ಅವನ ಈ ಇರ್ತೈತಿ. ಆ ನೀವು ಆಫೀಸ್ ಹತ್ರ ಇದೆ, ಗೊತ್ತೀರಾ?
ಲೇಟ್ ಆಗತ್ತೆ ಕಣೆ.
ಹಾಕೋರೆಲ್ಲ ಹೊಂಟೋಗ್ತಾರೆ ನಾಳೆ, ಯಾರಿರುತ್ತಾರೆ ಕೊನೆಯ ತನಕ ಅವನ ಹೆಸರು ಹೇಳೆ. ಬಾಳುವೆಯು ಕನಸಿನ ಮೆರವಣಿಗೆ.
ಹಂಗೆ ಇಲ್ಲಿ ನಮ್ದು ಕೆ ಪಿ ಸಿದೊಂದು ಗೇಟ್ ಇದೆ, ಬ್ರಿಡ್ಜ್ ಗೇಟ್ ಅಂತ ಹೇಳಿ. ಇಲ್ಲಿಂದ ಯಾವ ಗಾಡಿನೇ ಎಂಟ್ರಿ ಕೊಡಬೇಕು ಅಂತ ಹೇಳಿದ್ರೆ ಅವ್ರದ್ದು ಒಂದು ಪ್ರೂಫ್ ಬೇಕಾಗತ್ತೆ, ಆಧಾರ್ ಕಾರ್ಡ್ ಅವ್ರ ಏನಾದರೂ. ಇಲ್ಲಿ ನಿಲ್ಲಿಸಿ ಎಂಟ್ರಿ ಮಾಡಿ ಹೋಗಬೇಕು.
ಪೂಜೆ ಒಡಂಬ ಪೂಜೆ ಪೂಜೆ.
ವಡಂಬಲಿ ವಡಂಬಲಿ. ಇಲ್ಲಿ ನಿಮ್ದು ಆಧಾರ್ ಕಾರ್ಡ್ ಎಲ್ಲ ಕೊಟ್ಟು ಎಂಟ್ರಿ ಮಾಡಿ ಹೋಗ್ಬೇಕು. ಇಲ್ಲಿ ಯಾಕಪ್ಪ ಇಲ್ಲಿ ಇಷ್ಟೊಂದು ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ ಹೇಳಿದ್ರೆ, ಇಲ್ಲಿ ನಮ್ದು ಪವರ್ ಹೌಸ್ ಇದೆ. ಪವರ್ ಹೌಸ್ ಅಂದ್ರೆ ಏನ್ ಹಾಗಾದ್ರೆ ಕರೆಂಟ್ ಉತ್ಪಾದನೆ ಆಗತ್ತೆ ನೋಡಿ, ಅದು ನಮ್ಮೂರಲ್ಲೇ ಜೋಗದಲ್ಲೇ. ನಮ್ಮಮ್ಮ ಭೂತಪ್ಪನ ಕೈ ಮುಗಿತಾ ಇದ್ದಾಳೆ. ಹಾಗಾದ್ರೆ ಆ ಪವರ್ ಹೌಸಿಗೆ ಹೋಗೋ ದಾರಿನೇ ಇದು. ನಾವು ಇವಾಗ ಹೋಗ್ತಾ ಇರೋದು ಬಳೆ ಪದ್ಮಾವತಿ ದೇವಸ್ಥಾನ. ಅಯ್ಯಪ್ಪ, ರೋಡ್ ಮಾತ್ರ ಕೇಳಲೇಬೇಡಿ, ಅಷ್ಟು ಚಂದ ಇದೆ.
ಕಿವಿಯೋಲೆ ಹಿಂಗಾರ ಎನ್ನುತ್ತ ಸಿಂಗಾರ.
ನೋಡಿ ಇಲ್ಲಿ ಎಂತ ದೊಡ್ಡ ಕಲ್ಲು ಹಾಕಿ ರೋಡ್ ಮೇಲೆ,
ಆರಲ್ಲ
ಯಾರಿಗಾರು ತಾಕ್ತು ಅಂದ್ರೆ ಈ ಕಲ್ಲು ಮುಗೀತ್ ಕತೆ.
ಲಾರಿ ಬಿದ್ದೋಗಿದೆ.
ನೋಡಿ, ಇದು ಒಂದು ದೊಡ್ಡ ಕ್ರಾಸ್ ಏರು. ಈ ಕ್ರಾಸ್ ಏರ್ ಹತ್ತುತ್ತಿದ್ದಂಗೆ ನಮಗ್ ಸಿಗೋದು ರೋಷನ್ ಅಂಕಲ್ ಮನೆ. ಅಯ್ಯಪ್ಪ ಫ್ರೆಂಡ್ಸ್, ಈ ರೋಡಲ್ಲಿ ಹೋಗ್ಬೇಕಾದ್ರೆ ನಮಗ್ ನೆನಪಾಗೋದು ಒಂದೇ ಒಂದು ಹಾಡು, ಜಕ್ಕನ್ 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 ಜಾ. ರಾಮ ನಗಾಡ್ತಾ ಇದ್ದ. ಅಯ್ಯಪ್ಪ ನೋಡಿ, ಇಲ್ಲೆಲ್ಲ ಕೆಲಸ ಆಗ್ತಾ ಇದೆ ನಮ್ ಕೆ ಪಿ ಸಿ ಗಾಡಿ. ನಿಮ್ಗೆಲ್ಲ ಕುತೂಹಲ ಇರ್ಬೋದು, ರೋಷನ್ ಅಂಕಲ್ ಅಂದ್ರೆ ಯಾರು, ಅವ್ರ ಮನೆ ಎಲ್ಲಿದೆ ಅಂತ ಹೇಳಿ. ನೋಡಿ, ರೋಷನ್ ಅಂಕಲ್ ಮನೆ ಅಂದ್ರೆ ಇದೆ, ಇಲ್ಲಿ ಕಾಣ್ತಿದೆ ನೋಡಿ. ಇದು ಶೆಟ್ಟಿ ಕ್ಯಾಂಪ್ ಬಸ್ ಸ್ಟ್ಯಾಂಡ್, ಇದ್ರ ಎದುರುಗಡೆನೆ ನಮ್ ರೋಷನ್ ಅಂಕಲ್ ಮನೆ ಇಲ್ಲಿ ಕಾಣ್ತಾ ಇದೆ ನೋಡಿ. ಇಲ್ಲಿ ಬಂದಾಗ ಒಂದು ಲಾಂಗ್ ಹಾರ್ನ್ ಒತ್ಬಿಟ್ರೆ ಹೀಗೆ ಅದು ನಮ್ಮ ರೋಷನ್ ಅಂಕಲಿಗೆ ಅಟೆಂಡೆನ್ಸ್ ಕೊಟ್ಟಂಗೆ.
ಇವಾಗ ಅವ್ರಿಗೆ ಗೊತ್ತಾಗಿರುತ್ತೆ, ಓ ನಾವು ದಾಟಿದೀವಿ ಈ ರೋಡಲ್ಲಿ ಅಂತ ಹೇಳಿ. ನೀವು ಈ ರೋಡಲ್ಲಿ ಬಂದಾಗ ರೋಷ್ ಅಂಕಲ್ ಮನೆ ಎದುರುಗಡೆ ಒಂದು ಲಾಂಗ್ ಹಾರ್ನ್ ಹಾಕ್ಬಿಡಿ ಫ್ರೆಂಡ್ಸ್. ಮತ್ತೆ ಶುರುವಾಯ್ತು ಜಕ್ಕನ್ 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 ಜಾ.